ಛಾಯಾಪುತ್ರ ದೊಂಬರಹಟ್ಟಿಯ ಶುಭಕರನೇ ಮುಕ್ತಿ ಪ್ರದಾಯಕ ಛಾಯಾಪುತ್ರ ದೊಂಬರಹಟ್ಟಿಯ ಶುಭಕರನೇ ಮುಕ್ತಿ ಪ್ರದಾಯಕ ದೊಂಬರಹಟ್ಟಿಯ ಕ್ಷೇತ್ರದಿ ನೆಲೆಸಿದ ಛಾಯಾಪುತ್ರ ಶ್ರೀ ಶನಿದೇವ ಶುಭಕರನೇ ಶನಿದೇವ ದೊಂಬರಹಟ್ಟಿಯ ಧರೆ ಒಡೆಯ.
ಶ್ರೀ ಶನಿದೇವ ಕರುಣಾಮೂರ್ತಿ ಶನಿದೇವ ಶನಿದೇವ ಶ್ರೀ ಶನಿದೇವ ಕರುಣಾಮೂರ್ತಿ ಶನಿದೇವ ಶನಿದೇವ.
ಒಳ್ಳೇದಾಗುತ್ತೆ. ಶನೇಶ್ವರನೊಬ್ಬನ್ನೇ ಪ್ರಾರ್ಥನೆ ಮಾಡಿ, ಶನೇಶ್ವರನ್ ಬಿಟ್ಟು ಬೇರೆ ಯಾವ ದೇವ್ರನ್ನ ಸಂಕಲ್ಪ ಮಾಡಿದ್ರೆ, ಯಾಕೆಂದ್ರೆ ಶನಿ ಚೆನ್ನಾಗಿಲ್ಲ ಅಂದಾಗ ಆ ಶನೇಶ್ವರನ್ನ ಪ್ರಾರ್ಥನೆ ಮಾಡಿದ್ರೆ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನೀವು ಮೂರು ವಾರ ಬಂದು ಶನೇಶ್ವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ಆ ಪರಮಾತ್ಮನಿಗೊಂದು ಸಂಕಲ್ಪ ಮಾಡ್ಕೊಂಡೋಗಿ ಮನಸ್ಸಿಚ್ಛೆಯಷ್ಟು ಹರಕೆ ಮಾಡಿಕೊಂಡು ನಿಮ್ಮ ಕೈಲಿ ಎಷ್ಟು ಕೊಡೋ ಚೈತನ್ಯ ಇದೆಯೋ ಅಷ್ಟು ಕೊಟ್ಟು ಚೈತನ್ಯದಿಂದ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಸ್ವಾಮಿಗೆ ಒಂದು ಹರಕೆ ಮಾಡ್ಕೊಂಡೋಗಿ ಸಮಸ್ತ ಕಷ್ಟಗಳು ಪರಿಹಾರವಾಗುತ್ತೆ. ಓಂ ಶನೇಶ್ವರಾಯ ನಮಃ. ಒಳ್ಳೇದಾಗಲಿ. ತಲೆಬಗ್ಸಿ.
ತಲೆ ತಲೆ.
ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ.
ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ನಲವತ್ತನೇ ವರ್ಷದ ಮಹಾಶಿವರಾತ್ರಿಯ ಜಾತ್ರೆ ಮಹೋತ್ಸವ ಇವತ್ತು ನಾವು ಕುಣಿಗಲ್ ತಾಲೂಕಿನ ದೊಂಬರಟ್ಟಿ ಶ್ರೀ ಶ್ರೀ ಕ್ಷೇತ್ರ ಶನೇಶ್ವರ ಪುಣ್ಯಕ್ಷೇತ್ರ ದೊಂಬರಟ್ಟಿ ಕುಣಿಗಲ್ ತಾಲೂಕಲ್ಲಿದ್ದೀವಿ. ಇಲ್ಲೇನು ಶಿವರಾತ್ರಿಯ ಅಂಗವಾಗಿ ಪ್ರತಿ ವರ್ಷವೂ ಕೂಡ ಒಂದು ವಿಶೇಷತೆ ಇರುತ್ತೆ. ಇವತ್ತು ನಮ್ಮ ಜೊತೆ ಮಾತಾಡೋದಕ್ಕೆ ಸ್ವತಃ ಶ್ರೀ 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 ಡಾಕ್ಟರ್ ಶ್ರೀ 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 ಆನಂದ ಸ್ವಾಮೀಜಿಯವರು ಇದ್ದಾರೆ. ಬನ್ನಿ, ಕಾರ್ಯಕ್ರಮದ ರೂಪುರೇಷೆ ಏನಿದೆ ಅನ್ನೋಂಥದ್ದನ್ನು ಕೂಡ ತಿಳ್ಕೊಳ್ಳೋಣ. ಮತ್ತು ಇಲ್ಲಿ ಇದು ಈ ಕ್ಷೇತ್ರ ಎಂಬತ್ತು ಮೂರು ವರ್ಷದಿಂದ ಎಂಬತ್ತು ಮೂರು ವರ್ಷ ಇತಿಹಾಸ ಉಳ್ಳವಂಥ ಒಂದು ಕ್ಷೇತ್ರ. ಅದ್ರ ಬಗ್ಗೆ ಕೂಡ ನಾವು ಸ್ವಾಮೀಜಿ ಜೊತೆ ಚರ್ಚೆ ಮಾಡೋಣ. ಬುದ್ಧರೇ ನಮಸ್ಕಾರ. ಬುದ್ಧರೇ ಶಿವರಾತ್ರಿಯ ವಿಶೇಷ ಏನಿರುತ್ತೆ ಬುದ್ಧರೇ?
ನಮಸ್ಕಾರ, ನಮಸ್ಕಾರ. ಈ ವರ್ಷ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ. ಅಲ್ಲಿಗೆ ಶನೇಶ್ವರಾಯ ನಮಃ. ನಮ್ಮ ಕ್ಷೇತ್ರದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಗಂಗರಾಜ ಸ್ವಾಮೀಜಿಯವರು ನಡೆದು ಬಂದ ದಾರಿ.
ತಂದೆಯವರು
ತಂದೆಯವರು ತಂದೆಯವರು ಪರಮ ಪೂಜ್ಯ ನಮ್ಮ ತಂದೆಯವರು. ಅವರು ತುಂಬ ವರ್ಷಗಳ ನಂತರ ಭಗವಂತನನ್ನು ಒಲಿಸ್ಕೊಂಡು ಎಂಬತ್ತು ಮೂರು ವರ್ಷಗಳ ನಂತರ ಆಯಿತು ಈ ಕ್ಷೇತ್ರ ಅಭಿವೃದ್ಧಿಯಾಗಿ. ಹಾಗೆ ಇಲ್ಲಿ ಇವರೇ ಶಾಸ್ತ್ರವನ್ನು ಹೇಳ್ತಾ ಬಂದು ಭಗವಂತನ ಆರಾಧನೆಯನ್ನು ಮಾಡಿ ಭಗವಂತ ಶನೇಶ್ವರನ ಒಲಿಸಿಕೊಂಡು ಈ ಕ್ಷೇತ್ರ ಅಭಿವೃದ್ಧಿ ಮಾಡಿ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವವನ್ನು ನಡೆಸ್ಕೊಂಬರಕ್ಕೆ ಸ್ಟಾರ್ಟ್ ಮಾಡಿದಾಗ ನಲವತ್ತು ವರ್ಷದಲ್ಲಿ ಈ ವರ್ಷ ನಡೀತಾ ಇದೆ. ನಲವತ್ತನೇ ವರ್ಷದ್ದು ಬಹು ವಿಜೃಂಭಣೆಯಿಂದ ನಾವು ಆಚರಣೆ ಮಾಡ್ತೀವಿ. ಒಂದು ನಲವತ್ತೈದು ಐವತ್ತು ಕ್ವಿಂಟಲ್ವರೆಗೂ ಅಕ್ಕಿ ಹಾಕ್ತೀವಿ. ನಮ್ಮಲ್ಲಿ ವಿಶೇಷವಾಗಿ ಪರಮ ಪೂಜ್ಯರು ಹೇಳೋಗಿದ್ದಾರೆ, ಭಗವಂತನ ಪ್ರಸಾದವನ್ನು ಊಟ ಮಾಡಿದವ್ರಿಗೆ ಯಾವ ಕಾಯಿಲೆನೂ ಇಲ್ಲ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಆದ್ದರಿಂದ ಎಷ್ಟೋ ಜನ ಭಗವಂತನ ದರ್ಶನವನ್ನು ಮಾಡಿ ಪ್ರಸಾದವನ್ನು ಊಟ ಮಾಡಿ ರಾತ್ರಿ ವಿಶೇಷವಾಗಿ ಜಾಗರಣೆ ಮಾಡ್ತಾರೆ.
ದೊಂಬರಹಟ್ಟಿ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾನು ಮೂವತ್ತು ವರ್ಷದಿಂದ ಬರ್ತಾಯಿದ್ದೀನಿ. ಇಲ್ಲಿ ಭಕ್ತಾದಿಗಳಿಗೆ ಎಲ್ಲ ಕಷ್ಟ ಪರಿಹಾರ ಎಲ್ಲ ಮಾಡಿದ ಶನೇಶ್ವರ ಸ್ವಾಮಿ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬರ್ತಾ ಇದ್ದಾರೆ ಇಲ್ಲಿಗೆ. ಮಹಾಶಿವರಾತ್ರಿಯಲ್ಲಿ ವಿಜೃಂಭಣೆಯಿಂದ ಜೋರಾಗಿ ಜಾತ್ರೆ ನಡೆಯುತ್ತದೆ.
ಪರಮಾತ್ಮನಾದ ಯಾವ ಚರಿತ್ರೆಗಳು ನಾಟಕಗಳು ಇರ್ತವೋ ಅದನ್ನು ಅಭಿನಯಿಸೇ ಮಾಡ್ತಾರೆ. ಹಾಗಾಗಿ ಕಲಾವಿದರು ಹಾಗೆ ಅದನ್ನು ಬೆಳಕರೆವರೆಗೂ ಜಾಗರಣೆ ನಡೀತಾ ಇರುತ್ತೆ. ಹಾಗೆ ವಿಶೇಷವಾಗಿ ಬ್ರಹ್ಮೋತ್ಸವ ಇರುತ್ತೆ. ಅದನ್ನು ನಾವು ಕಾಲದಿಂದ ಸೇವೆಯನ್ನು, ಪರಮಾತ್ಮನ ಸೇವೆಯನ್ನು ನಡೆಸ್ಕೊಂಬರ್ತಾ ಇದ್ದೀವಿ.
ಬುದ್ಧಿಯರೇ, ಅವತ್ತೇನು ಜಾತ್ರೆ ವಿಶೇಷವಾಗಿ ಈ ನಾಟಕ ಒಂದು ಇದಿದೆ, ಅದು ಶ್ರೀ ಶನೇಶ್ವರ ಸ್ವಾಮಿಗೆ ಸಂಬಂಧಪಟ್ಟಂಥ ನಾಟಕನ ಬುದ್ಧಿರದು?
ಹೌದು, ಸತ್ಯಮಹಾಂದಾತ ವಿಧಿ ನಿಧಿಯರ ಪಂಥ ಅಂತ ಲಕ್ಷ್ಮೀ ಶನೇಶ್ವರನಿಗೆ ಪಂಥವನ್ನು ಬಿದ್ದು ಮಹಂದಾತ ಚಕ್ರವರ್ತಿಗೆ ಶಿಕ್ಷೆ ಕೊಡುವಂಥದ್ದು.
ಹ್ಞೂ ಹ್ಞೂ
ಅದು ಬಹಳ ಅದ್ಭುತವಾಗಿದೆ ನಾಟಕ, ಪೌರಾಣಿಕ ನಾಟಕ.
ಪೌರಾಣಿಕ ನಾಟಕ.
ಆ ನಾಟಕ ನೋಡಿದರೆ ಮನುಷ್ಯನಿಗೆ ಆಸೆ ಆಕಾಂಕ್ಷೆಗಳು ಯಾವುದು ಬೇಡ, ಪರಮಾತ್ಮನೊಬ್ಬನೇ ಸಾಕು ಅನ್ನೋ ರೀತಿಲಿ ಇಷ್ಟೇ ಇಷ್ಟೇ ಜೀವನ ಅನ್ನೋದು ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಇಷ್ಟೇ ಜೀವನ ಅನಿಸುತ್ತೆ, ಇರೋ ತನಕ ಒಳ್ಳೇದು ಮಾಡೋಗ್ಬೇಕು.
ಅದ್ಭುತವಾಗಿದೆ ನಾಟಕ.
ಹಾಂ ಹಾಂ
ಅದನ್ನು ಬಂದು ತಾವೆಲ್ಲ ವೀಕ್ಷಣೆ ಮಾಡಿದ್ರೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ಅದನ್ನು ವೀಕ್ಷಣೆ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಅಂತ. ಯಾಕೆಂದರೆ ಅಡುಗೆ ಮಾಡಿದವನಿಗಿಂತ ಅಡುಗೆ ಮಾಡದು ಬಿಡಿಸಿದವನಿಗೆ ತಿಂದು ಬಯಸ್ತಾರೆ. ಹೇಗೆ ನಾವು ರುಚಿ ರುಚಿಯಾಗಿದೆ ಅಂತ ಹೇಳ್ತೀವೋ ಹಾಗೆ ಯಾವುದೇ ನಾಟಕ ಆಗಲಿ, ಭಗವಂತನ ಸೇವೆ ಆಗಲಿ, ನಾವು ಕಣ್ಣಿಂದ ನೋಡಿದಾಗಲೇ ಅದರದ್ದು ವಿಚಾರವನ್ನು ಗೊತ್ತಾಗೋದು.
ಹ್ಞೂ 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 ಮುದಿಯರ ಏನೋ ಪೂಜ್ಯ ಶ್ರೀ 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 ಗಂಗರಾಜರವರ ನಿಮ್ಮ ತಂದೆಯವರವರ ಪವಾಡ ಅತಿ ಹೆಚ್ಚಿತ್ತು ಅಂತ ಕೇಳಪಟ್ಟಿದೆ.
ಹೌದು
ದೊಂಬರಟ್ಟಿ ನಲವತ್ತನೇ ವರ್ಷದ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ಮುಂದಿನ ಇಪ್ಪತ್ತಾರನೇ ತಾರೀಕು ನಡೆಯಲಿದೆ. ಎಲ್ಲರೂ ಕೂಡ ಭಾಗವಹಿಸಬೇಕು. ಇಲ್ಲಿ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ಮಹಾನುಭಾವರಾದಂಥ ಶನೇಶ್ವರ ಕೃಪಕಟಾಕ್ಷದಿಂದ ಮತ್ತು ಗುರೂಜಿಯವರಾದಂಥ ಗಂಗರಾಜ ಸ್ವಾಮಿಯವರ ಕೃಪಕಟಾಕ್ಷದಿಂದ ಮತ್ತು ಆನಂದ ಸ್ವಾಮಿಯ ಕೃಪಕಟಾಕ್ಷದಿಂದ ನಡೆಯಲಿದೆ. ಇಲ್ಲಿ ಎಲ್ಲ ವಿಧವಾದಂಥ ಕಷ್ಟ ಕಾರ್ಪಣ್ಯ ಕಳೀತಕ್ಕಂಥ ಸ್ವಾಮಿ. ನಾವು ಈ ಒಂದು ಕ್ಷೇತ್ರದಲ್ಲಿ ಹರಿಕಥೆಯ ದಾಸರು.
ಹೌದೌದು, ಪವಾಡ ಪುರುಷರು ಸಾಕ್ಷಾತ್ತು ಆ ಶನೇಶ್ವರನ ಅವತಾರ ಅಂತ ಹೇಳೋದು ತಪ್ಪೇನಿಲ್ಲ.
ದೈವಶಕ್ತಿ ಹೋಲಿಸ್ಕೊಂಡಿದ್ದಾರೆ
ಹೌದೌದೌದೌದು, ದೈವ ಭಕ್ತರು. ಆಮೇಲೆ ಅವರು ತುಂಬ ಪವಾಡ ಪುರುಷರು. ಇಂಥ ಕಾಯಿಲೆಗೆ ಅಂತ ತಕ್ಷಣವೇ ಪರಿಹಾರ ಕೊಡುವಂಥ ಶಕ್ತಿನ.
ಬುದ್ಧಿಯರೇ. ನಾನೊಂದು ನಿದರ್ಶನ ಕೇಳಿರಂಗೆ ಇಲ್ಲಿಗೆ ತಂದೆಯರಿದ್ದಾಗ ಒಂದು ಮಹಿಳೆಯರು ಬರ್ತಾರೆ, ಅವರಿಗೆ ಕ್ಯಾನ್ಸರ್ ಇತ್ತು ಅಂತ ಕೇಳ್ಪಟ್ಟಿದೆ. ಮತ್ತು ಅವ್ರಿಗೆ ಬಂದಂಥ ಸಂದರ್ಭದಲ್ಲಿ ನಿನಗೆ ಕ್ಯಾನ್ಸರ್ ಏನಿಲ್ಲ ಕಣಮ್ಮ, ನೀನು ಸಾಯೋದಿಲ್ಲ, ಬದುಕ್ತೀಯ, ಚೆನ್ನಾಗಿರ್ತೀಯ, ಹೋಗು ಅಂತ ಹೇಳೋದಕ್ಕೆ ಅವತ್ತು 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 ಹೇಳಿದಂಥ ನಿಮ್ಮ ತಂದೆಯವರು ವಿಚಾರ ಇವತ್ತು ಕೂಡ ಅವರು ಜೀವಂತವಾಗಿದ್ದಾರೆ.
ಹೌದೌದು.
ತೀರಾ ಅವರು ಸಾಯಂತ ಪರಿಸ್ಥಿತಿಯಲ್ಲಿದ್ದರು.
ಹ್ಞೂ
ಇವತ್ತು ಕೂಡ ನಮ್ಮ tumkur ಜಿಲ್ಲೆಯವರು, tumkur ಸಿಟಿಲವರು, ನಾನು ಮಾತಾಡ್ಸಿದ್ದೀನಿ ಬುದ್ಧಿರೇ, ಇವತ್ತು ತುಂಬ ಚೆನ್ನಾಗಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಇದ್ದಂಥ ಕ್ಯಾನ್ಸರ್ ಹೊರಟೋಗ್ಬಿಡ್ತು. ಅದಕ್ಕೆ ಯಾವ್ದು ಯಾವ ರೀತಿ ಬುದ್ಧಿರೋದು?
ಹೌದೌದು. ನೋಡಿ, ಈ ಈ ಕ್ಷೇತ್ರದ ಮಹಿಮೆ ಒಂದಿದೆ. ಮುಖ್ಯವಾಗಿ ಸ್ವಾಮೀಜಿಯವರು ಶನೇಶ್ವರ ರೂಪದಲ್ಲಿ ಬಂದು ಕನಸಿನಲ್ಲಿ ಹೇಳಿದ್ರೆ ಎಂಥ ಕಾಯಿಲೆನೂ ಪರಿಹಾರವಾಗುತ್ತೆ ಅನ್ನೋದೊಂದು ಇವತ್ತಿನ ಪವಾಡವು ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಯಾಕಂದರೆ ನಾನು ತುಂಬ ದೇವಸ್ಥಾನದ್ದು ಒಂದು ಸುದ್ದಿಗಳು ಮಾಡಿದ್ದೀನಿ ಬುದ್ಧಿರೇ, ಆದರೆ ಈ ಈ ದೇವಸ್ಥಾನದ್ದು ನನಗೆ ಒಂದು ವಿಶೇಷ ಅಚ್ಚರಿ ಅನ್ನಿಸ್ತು ಬುದ್ಧಿರೇ.
ಹಾಂ,
ಕ್ಯಾನ್ಸರ್ ಇದ್ದಂಥ ಸಾಯಂತ ಇದ್ದಂಥ ಮಹಿಳೆಗೆ ಇವತ್ತು ಕೂಡ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಅವರು ಜೀವಂತವಾಗಿದ್ದಾರೆ ಬುದ್ಧಿ.
ಇಲ್ಲ, ಇಲ್ಲೇ ಈ ಚಂದ್ರಾಯಪಟ್ಟಣದ ಹತ್ರ ಒಬ್ಬರಿಗೆ ಗಂಟಲು ಇನ್ಸ್ಪೆಕ್ಷನ್ ಆಗ್ಬಿಟ್ಟು ಕ್ಯಾನ್ಸರ್ ತೀರಿಕೊಂಡಿತ್ತು. ಅದು ಈಗ ರೀಸೆಂಟಾಗಿ ಎರಡು ವರ್ಷದಿಂದ ನಡೆದಿದ್ದ ಕಾಯಿಲೆ. ಅವ್ರು ತುಂಬ ಮರೆಬಿದ್ದು ಹಾಸ್ಪಿಟ್ಲಿಗೆ ಹೋಗ್ದಲ್ಲ ಎಷ್ಟು ಬಡವರು ಯಾವಾಗಲೂ ಬಂದು ಆ ಗದ್ಗೆ ಹತ್ರ ಮಲಗೋರು, ಸ್ವಾಮೀಜಿಯವ್ರ ಗದ್ಗೆ ಹತ್ರ. ಸ್ವಾಮಿಯವರು ಬಂದು ಕನಸಿನಲ್ಲಿ ಮಾತಾಡಿ ಹೋಗಿ ನಿನಗೆಲ್ಲ ಕಾಯಿಲೆ ವಾಸಿ ಮಾಡಿದ್ದೀನಿ ಅಂದಮೇಲೆ ಅವರು ಮೂರು ವರ್ಷದಿಂದ ಊಟ ಮಾಡ್ತಿದ್ದವರು ಈಗ ಊಟ ಮಾಡ್ತಾ ಇದ್ದಾರೆ. ಡಾಕ್ಟ್ರು ಅದನ್ನು ಚೆಕ್ ಮಾಡಿ ಕ್ಯಾನ್ಸರ್ ಕಾಯಿಲೆ ವಾಸಿ ಆಗಿದೆ ಅಂತ ಹೇಳಿದ್ದು ಸತ್ಯಾಂಶ ಘಟನೆ ಇವತ್ತೂ ಇದೆ.
ನಮ್ಮ ಹೆಸರು ಟಿ ಎನ್ ದಯಾನಂದ ಅಂತ. ನಾವು ತುರುವೇಕೆರೆ ತಾಲೂಕು ದಬ್ಬೆಘಟ್ಟ ಹೋಬಳಿ ಗೋಣಿ ತುಮಕೂರು ಗ್ರಾಮದಿಂದ ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಬರ್ತಾಯಿದ್ದೀವಿ ದೊಂಬರಟ್ಟಿಗೆ. ಮೊದಲು ಗಂಗರಾಜ ಸ್ವಾಮೀಜಿಯರಿದ್ದರು. ಭಾಳ ಕಷ್ಟಗಳೆಲ್ಲ ಪರಿಹಾರ ಆಗ್ತೈತೆ. ಕೋರ್ಟು ಕಚೇರಿ ಅವೆಲ್ಲ ಭಕ್ತಾದಿಗಳು ಲಕ್ಷಾಂತರ ಜನ ಬಂದು ಕಷ್ಟಗಳನ್ನೆಲ್ಲ ಪರಿಹಾರ ಆಗೈತೆ. ಬಂದು ನೀವು ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ
ನಿದರ್ಶನ ಇದೆ. ಆ ಕುಟುಂಬದವರು ಭಗವಂತನ ಕರ್ಕೊಂಡೋಗಿ ಆರಾಧನೆಯನ್ನು ಮಾಡಿ ಸೇವೆ ಮಾಡಿ ಎಲ್ಲವನ್ನು ಆನಂದವಾಗಿ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಆ ನಿದರ್ಶನ ಈ ಕ್ಷೇತ್ರದಲ್ಲಿ ಹೇಳಿಸ್ಬೋದು ಭಗವರೆ. ಯಾಕೆಂದರೆ ಪವಾಡ ಪುರುಷ ಭಗವಂತ ನೋಡಿ, ಜಗತ್ತಿನಲ್ಲಿ ಎಲ್ಲ ದೇವರು ಪವಾಡ ಮಾಡಬಹುದು, ಎಲ್ಲವನ್ನೂ ಮಾಡ್ಬೋದು. ಆದರೆ ಭಗವಂತನಿಗೆ ಬೇಕಾಗಿರೋದು ಆಡಂಬರ ಅಲ್ಲ, ಭಕ್ತಿ.
ಭಕ್ತಿ.
ಆ ಭಕ್ತಿ ಅನ್ನೋದನ್ನ ಮನುಷ್ಯನ ಭಗವಂತನಿಗೆ ನಾವು ಅರ್ಪಣೆ ಮಾಡಿದ್ರೆ ಭಗವಂತ ಎಲ್ಲವನ್ನು ಕೊಡ್ತಾನೆ ಅನ್ನೋ ನಿದರ್ಶನ ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತೆ.
ಬುದ್ಧಿಯರ ಅವತ್ತೇನು ಹಬ್ಬದ ಅಂಗವಾಗಿ ಪೂಜೆಯ ವಿಧಿವಿಧಾನ ಯಾವ ರೀತಿ ಇರುತ್ತೆ?
ವಿಶೇಷವಾಗಿ ವಿಶೇಷವಾಗಿ ನಾವು ಅಲ್ಲಿ ತ್ರಿಕಾಲ ಪೂಜೆ ಮಾಡೋದು.
ಮಧ್ಯಾಹ್ನ ಇರುತ್ತೆ, ಸಂಜೆ ಇರುತ್ತೆ?
ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ದೇವರಿಗೆ ನೈವೇದ್ಯ ಆಗುತ್ತೆ. ವಿಶೇಷವಾಗಿ ನೈವೇದ್ಯ ಪೂಜೆ ಬಲಿ ಹಾಕ್ತೀವಿ. ಬೆಳಗ್ಗೆ ಸ್ವಾಮಿಗೆ ವಿಶೇಷವಾಗಿ ಮಂಗಳವಾದ್ಯ ಸೇವೆ ಪ್ರಾರಂಭದೊಂದಿಗೆ ವಿಧ ವಿಧವಾದ ಅಭಿಷೇಕಗಳು ನಡೆಯುತ್ತೆ. ಆ ನಂತರ ಬಂಗಾರದ ಕವಚ ಹಾಕ್ತೀವಿ. ಬಂಗಾರದ ಕವಚ ಹಾಕಿ ಒಂದು ವಜ್ರದ ಕಿರೀಟ ಹಾಕಿ ಭಗವಂತನಿಗೆ ದೇವರಿಗೆ ದರ್ಶನಕ್ಕೆ ಅಂತ ಭಕ್ತಾದಿಗಳಿಗೆ ಬಿಡ್ತೀವಿ. ಆಮೇಲೆ ಸ್ವಾಮಿಗೆ ಉಯ್ಯಾಲೋತ್ಸವ ಅಂತ ಮಾಡ್ತೀವಿ. ಆ ಉಯ್ಯಾಲೆಗೆ ಭಗವಂತನನ್ನು ಕೊಂಡಿಸಿರ್ತೀವಿ. ಬಂದು ಭಕ್ತರೆಲ್ಲ ಉಯ್ಯಾಲೆಯನ್ನು ತೂಗ್ ತೂಗಬಹುದು. ಹಾಗೆ ಅಲ್ಲಿ ಪಕ್ಕದಲ್ಲಿ ಒಂದು ವಿಗ್ರಹ ಇಟ್ಟಿರ್ತೀವಿ. ಸ್ವತಃ ಎಳ್ಳೆಣ್ಣೆ ತಗೊಂಡು ಎಳ್ಳೆಣ್ಣೆ ಅಭಿಷೇಕ ಭಕ್ತರು ಸ್ವತಃ ಮಾಡಬಹುದು, ಅಭ್ಯಂತರ ಏನಿಲ್ಲ. ಆಮೇಲೆ ಪರಮಪೂಜ್ಯ ಶ್ರೀ ಶ್ರೀ ಗಂಗರಾಜ ಸ್ವಾಮೀಜಿಯವರ ಗದ್ದಿಗೆ ಪೂಜೆ ಇರುತ್ತೆ. ಆ ಗದ್ದಿಗೆ ಪೂಜೆ ಮುಗಿದ ನಂತರ ನಾವು ಪೀಠಾರೋಹಣ ಮಾಡ್ತೀವಿ. ಪೀಠಾರೋಹಣ ಅಂದರೆ ನಾವಿಲ್ಲಿ ಬಂದ ಭಕ್ತಾದಿಗಳಿಗೆ ಆಶೀರ್ವಚನ ಮಾಡೋದಕ್ಕೆ ನಾವಿಲ್ಲೇ ಕೂತಿರ್ತೀವಿ. ಆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ.
ಒಂದು ಸಂಜೆ
ಸಂಜೆ ಇಲ್ಲ, ಮಧ್ಯಾಹ್ನ ನಿರಂತರವಾಗಿ ಒಂದು ಗಂಟೆ
ಸಾಂಸ್ಕೃತಿಕ ಕಾರ್ಯಕ್ರಮ ಯಾವ್ಯಾವ ಥರ ಇರುತ್ತೆ?
ನಾವು ವಿಶೇಷವಾಗಿ ಇದೆಲ್ಲ ಮುಗಿದ ನಂತರ ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಮುಗಿಯುತ್ತೆ ಪೂಜೆ ಪುನಸ್ಕಾರಗಳು. ಮಧ್ಯಾಹ್ನ ಒಂದು ಗಂಟೆಗೆ ಸಾಂಸ್ಕೃತಿಕ ಜನ ಭರತನಾಟ್ಯ, ಆಮೇಲೆ ರಂಗಗೀತೆಗಳು, ಆಮೇಲೆ ಈ ಹಾಸ್ಯ ಕಲಾವಿದರಿಂದ, ರಂಗಭೂಮಿಯ ಕಲಾವಿದರಿಂದ, ಬೇರೆ ಇರಲ್ಲ, ರಂಗಭೂಮಿ ಕಲಾವಿದರಿಂದ ಯೋಗ, ಸಣ್ಣ ಪುಟ್ಟ ಹಾಸ್ಯಗಳು ನಡೀತಾ ಇರ್ತದೆ. ಹಾಗೆ ಶೋಕೇಶ್ ಕುಮಾರ್ ಅನ್ನೋರ ಸುಪುತ್ರ ಹರೀಶ್ ಅನ್ನೋರಿಂದ ಒಂದು ಕಚೇರಿ ನಡೆಯುತ್ತೆ, ಸ ಇನ್ಸ್ಟ್ರೂಮೆಂಟ್ ಮ್ಯೂಸಿಕ್ಕು. ಅದು ಸಂಜೆ ಆರು ಐದೂವರೆಯಿಂದ ಸಂಜೆ ಏಳುವರೆ ಎಂಟು ಗಂಟೆವರೆಗೂ ನಡೀತಾ ಇರ್ತದೆ. ಅದರ ಮಧ್ಯಭಾಗದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ, ಮೂರು ಗಂಟೆಗೆ, ನಾಲ್ಕು ಗಂಟೆಗೆ ಒಂದು ಉತ್ಸವ ನಡೀತದೆ. ಪ್ರಾಕಾರೋತ್ಸವ, ಅಡ್ಡಪಲ್ಲಕ್ಕಿ ಉತ್ಸವ, ಬೆಳ್ಳಿ ಪಲ್ಲಕ್ಕಿ ಉತ್ಸವ, ಈ ಥರ ಉತ್ಸವಗಳನ್ನು ನಡೀತಾ ಇರ್ತದೆ ಕ್ಷೇತ್ರದಲ್ಲಿ. ಆಮೇಲೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಡೊಳ್ಳು ಕುಣಿತ, ವೀರಗಾಸೆ ಕುಣಿತ, ಇಲ್ಲಿ ದೊಡ್ಡ ಗೊಂಬೆ, ಈ ಥರ ಎಲ್ಲ ವಿಧ ವಿಧವಾದ ಕಾರ್ಯಕ್ರಮಗಳು ಸಹ ನಡೀತಾ ಇರ್ತದೆ.
ಒಟ್ಟಾರೆ ಸಾಂಸ್ಕೃತಿಕ ಕಾರ್ಯಕ್ರಮ ಬಿಂಬಿಸುವಂಥ ಒಂದು.
ಹೌದೌದು, ನಡೀತಾ ಇರ್ತದೆ ನಡೀತಾ ಇರುತ್ತೆ.
ಶಿವರಾತ್ರಿಗೆ ಬ್ರಹ್ಮೋತ್ಸವ ಮತ್ತು ಅನ್ನ ಸಂತರ್ಪಣೆ ಮತ್ತು ನಾವು ಪೌರಾಣಿಕವಾದಂಥ ನಾಟಕ ಇವೆಲ್ಲವೂ ಕೂಡ ಮತ್ತು ಕಲಾ ತಂಡಗಳಿಂದ ಕಲಾ ಮೇಳ ಇವೆಲ್ಲವೂ ಕೂಡ ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಶಿವರಾತ್ರಿ ನಲವತ್ತು ನಲವತ್ತನೇ ವಿಶೇಷವಾಗಿ ನಲವತ್ತನೇ ವರ್ಷದ ಜಾತ್ರಾ ಮಹೋತ್ಸವ ಈ ಕ್ಷೇತ್ರದಲ್ಲಿ ನಡೀತಾ ಇದೆ.
ಬುದ್ಧಿಯರೇ, ಒಟ್ಟು ಎಷ್ಟು ಲಕ್ಷ ಜನ ಬರೋಂಥ ನಿರೀಕ್ಷೆ ಇದೆ ಬುದ್ಧಿಯರೇ?
ಇಲ್ಲಿ ಬಂದು ಹೋಗುವಂಥವರೆಲ್ಲ ಸೇರಿ ನಾವು ಒಂದು ಲಕ್ಷದ ಮೇಲೆ ಅಂತ ಪರಿಗಣನೆ ಮಾಡಿದ್ದೀವಿ.
ಹ್ಞೂ
ಹೆಚ್ಚಿನ ರೀತಿಯಲ್ಲಿ ಬಂದು ಹೋಗ್ತಾ ಇರ್ತಾರೆ ನಿರಂತರವಾಗಿ.
ಹ್ಞೂ
ರಾತ್ರಿ ನಾಟಕಕ್ಕೆ ಒಂದು ಹದಿನೈದು ಸಾವಿರ ಜನನಾರ ಇದ್ದೇ ಇರ್ತಾರೆ.
ಹ್ಞೂ
ನಾವು ಒಂದು ಊಟಕ್ಕೆ ಎಲ್ಲ ಒಂದು ನಮ್ಮ ಅನಿಸಿಕೆ ಒಂದು ಒಂದು ಐವತ್ತು ಅರವತ್ತು ಸಾವಿರ ಜನ ಊಟ ಮಾಡ್ತಾರೆ ಅಂತ, ರಾತ್ರಿ ಊಟ ಮಾಡ್ತಾರೆ ಅನ್ನೋ ವ್ಯವಸ್ಥಿತವಾಗಿ ಮಾಡಿರ್ತೇವೆ ಪ್ರಸಾದದ ವ್ಯವಸ್ಥೆಗೆ.
ಅವತ್ತು ರಾತ್ರಿ ಹ್ಞೂ ಹಾಂ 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 ಅಂದರೆ ಬುದ್ಧಿರೇ, ಅಂದರೆ ರಾತ್ರಿ ಹೊತ್ತು ತುಂಬ ಜನ ಉಳ್ಕೊಂತಾರೆ ಇಲ್ಲಿ ಹಬ್ಬದ ಅಂಗ ಹಬ್ಬದ ಅಂಗವಾಗಿ.
ಹೌದು, ತುಂಬ ಹಬ್ಬದ ಹಬ್ಬದ ವಿಚಾರವಾಗಿ ಸಾಕಷ್ಟು ಜನ ಜಾಗರಣೆ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಅಂದರೆ ಬುದ್ಧಿರೇ, ಇಲ್ಲಿ ಅತಿ ಹೆಚ್ಚು ಪವಾಡ ಕೂಡ ನಡೀತಿದೆ ಅಂತ ಕೇಳ್ಪಟ್ಟಿದ್ದೆ. ಅದು ಯಾವ ಯಾವ ರೀತಿ ಪವಾಡ ಇದೆ ಬುದ್ಧಿರೇ?
ಇಲ್ಲಿ ಪವಾಡ ಏನು ಅಂದರೆ ಮುಖ್ಯವಾಗಿ ಕೆಲವೊಂದು ಅಮಾವಾಸ್ಯೆಯಲ್ಲಿ ಗಾಳಿ ಪೀಡೆಗಳು ಬರ್ತವೆ, ಅದಕ್ಕೆ ಸೂಕ್ತ ಪರಿಹಾರ ಸ್ವಾಮಿಯವರು ಕೊಡ್ತಾರೆ.
ಹ್ಞೂ ಹ್ಞೂ ಗಾಳಿ ಪೀಡೆ, ದೆವ್ವ ಪೀಡೆ, ಪಿಶಾಚಿ ಬರೋಂಥದ್ದು.
ಇಲ್ಲಿ ಸಾ ದೇವ ಪೀಡೆ ಬೀಜಗಳು ಅವರು ಬಂದು ಸ್ನಾನ ಮಾಡಿದ್ರೆ, ಆಮೇಲೆ ವಿಶೇಷವಾಗಿ ಕೆಲವೊಂದು ದೊಡ್ಡ ದೊಡ್ಡ ಸಮಸ್ಯೆ ಕಾಯಿಲೆಗಳಿಗೆ ನಾವು ದೇವ್ರಿಗೆ ಸ್ನಾನ ಮಾಡಿಸಿದ ನೀರು ಅಲ್ಲಿ ಹಿಡಿದು ಒಂದು ಬೆಂಕಿ ಹಾಕ್ತೀವಿ, ಸಾಕಷ್ಟು ಸಮಸ್ಯೆಗಳು ಕಾಯಿಲೆಗಳು ಪರಿಹಾರವಾಗ್ತವೆ.
ಹ್ಞೂ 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 ಹ್ಞೂ
ಅವರ ಕಷ್ಟ ಕಾರ್ಪಣ್ಯಗಳು ಏನಿದೆ ಅಂತ ಅದನ್ನು ವಿಚಾರ ಮಾಡಿ ನಾವು ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಡ್ತೀವಿ.
ಹ್ಞೂ ಹ್ಞೂ
ಪರಿಹಾರ ಅಂದರೆ ಹೀಗೆ ಮಾಡಿದ್ರೆ ಹೀಗಾಗುತ್ತೆ, ಒಳ್ಳೆಯದಾಗುತ್ತೆ ಅನ್ನೋದನ್ನ ಬಿಡಿಸಿ ಅವರಿಗೆ ತಿಳುವಳಿಕೆ ಹೇಳ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಯಾವುದೇ ರೀತಿಯಲ್ಲಿ ಅತಿಯಾದ ದುಡ್ಡುಗಳನ್ನು ಖರ್ಚು ಮಾಡೋಂಥ ವ್ಯವಸ್ಥೆಗಳನ್ನು ಇಡೋದಿಲ್ಲ ನಾವು.
ಹ್ಞೂ
ಆಮೇಲೆ ಆಡಂಬರ ಪೂಜೆಗಳನ್ನು ಯಾವುದು ಮಾಡೋದಿಲ್ಲ.
ಹ್ಞೂ ಅಂದರೆ ನಾನು ಕೇಳ್ಪಟ್ಟಿರಂಗೆ ಇಲ್ಲಿ ಬಂದಂಥ ಭಕ್ತರಿಗೆ ಯಾವುದೇ ರೀತಿ ಅವ್ರಿಗೆ ದುಡ್ಡು ಕಾಸಿನ ಹೊರೆ ಆಗದಲ್ಲೇ ಇರ್ತಕ್ಕಂಥ ರೀತಿ ಅವರ ಕಷ್ಟ ಪರಿಹಾರ ಆದ ನಂತರ
ಹೌದೌದು, ಇಲ್ಲಿ ಇವತ್ತು ಅಷ್ಟೇ ನಿಮ್ಮ ಸಮಸ್ಯೆ ಪೂರ ಪರಿಹಾರ ಆದ ನಂತರ ತಗೊಂಬಂದು ಕಾಣಿಕೆನ ಹುಂಡಿಗೆ ಹಾಕ್ಬೋದು, ಹಾಕ್ಬೋದೇ ಹೊರತು ಅಡ್ವಾನ್ಸಾಗಿ ಯಾರು ಕೊಡೋಂಗಿಲ್ಲ.
ಹ್ಞೂ ಅವರ ಕಾಣಿಕೆ ಕೊಡೋಂಥದ್ದು ನಾನು
ಈಗ ಬಂದಿದ್ದಾರೆ ಮೈಸೂರು ಮಹಾರಾಜರು, ತುಂಬ ವರ್ಷಗಳಿಂದ ನಡ್ಕೊಳ್ತಾ ಇದ್ರು, ದೊಡ್ಡವರು, ಬಹಳ ದೊಡ್ಡವರು.
ಹಾಂ ಹಾಂ ಹಾಂ
ಅವರು ಮುಂಚೆಯಿಂದ ಬರ್ತಾಯಿದ್ರು. ಅವರು ತೀರೋದ್ಮೇಲೆ ಇಲ್ಲಿ ಬಂದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಚಿಕ್ಕವ್ರನ್ನ ಭೇಟಿ ಮಾಡಿದ್ರೆ ಬರ್ತಾರೆ.
ಹ್ಞೂ ಅಂದರೆ ಹಾಂ ಹ್ಞೂ ಹ್ಞೂ
ಮೈಸೂರು ಮಹಾರಾಜರು ತುಂಬ ದಿನ ನಡ್ಕೊಂಡಿದ್ದಾರೆ, ತುಂಬ ಅಂದರೆ ತುಂಬ ಸತಿ ಬಂದಿದ್ದಾರೆ, ಹೇಳೋಕ್ಕೆ ಆಗಲ್ಲ.
ಮೈಸೂರು ಮಹಾರಾಜರು ಬಂದು ಇರತಕ್ಕಂಥ ಇಲ್ಲಿ ಪ್ರತೀತಿ ಇದೆ, ನಿದರ್ಶನಗಳಿದೆ.
ದೊಡ್ಡ ನಿದರ್ಶನಗಳಿದ್ದಾವೆ, ಫೋಟೋಸ್ಗಳಿದ್ದಾವೆ, ವೀಡಿಯೋಗಳಿದ್ದಾವೆ.
ಅಂದಿನ ಕಾಲಕ್ಕೆ ಅವರ ಕೊಡುಗೆ ಏನಾದ್ರು ಇತ್ತ ಬುದ್ಧಿಯರೇ ಇಲ್ಲಿ?
ಇಲ್ಲ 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 ಇಲ್ಲ, ಅವರು ಬಹಳ ಇಷ್ಟಪಟ್ಟು ಬರ್ತಾಯಿದ್ರು.
ಹ್ಞೂ
ಅದರಲ್ಲೂ ನಮ್ಮ ಪರಮ ಪೂಜ್ಯ ತಂದೆಯವರಿಗೆ ಬಹಳ ಅಪೇಕ್ಷೆ ಇಷ್ಟವಾಗಿ ಬರೋರು.
ಹ್ಞೂ
ಆಮೇಲೆ ಎಲ್ಲೇ ಹೋಗ್ಬೇಕಾದ್ರೆ ಬಂದು ಅವ್ರ ದರ್ಶನ ಮಾಡಿ ಅವ್ರ ಆಶೀರ್ವಾದ ತಗೊಂಡು ಅವರು ಅವರು ತುಂಬ ಹೊತ್ತು ಅವ್ರಂದ್ರೆ ಮಾತಾಡಿ ಹೋಗೋರು.
ಹ್ಞೂ ಹ್ಞೂ ಬುದ್ಧಿಯರೇ, ಅಂದರೆ ಆ ಸ ಮೈಸೂರು ಮಹಾರಾಜರು ಅಂದರೆ ಎಲ್ಲರೂ ಕೂಡ ಕೇಳಿದ್ದೀವಿ ನಾವು. ಅವ್ರು ಬಂದಂಥ ಸಂದರ್ಭದಲ್ಲಿ ಇಲ್ಲಿ ವಾತಾವರಣ ಯಾವ ರೀತಿ ಇರ್ತಿತ್ತು, ನಿಮ್ಮ ತಂದೆಯವರು ಅದ್ರ ಬಗ್ಗೆ ಏನು ಹೇಳ್ತಾ ಇದ್ರು ಬುದ್ಧಿಯರೇ?
ಹೌದು, ತುಂಬ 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 ಜನ ಬರೋರು.
ಹ್ಞೂ
ಆಮೇಲೆ ಕೆಲವೊಂದು ವಿಚಾರಗಳನ್ನು ಅವರು ಡಿಸ್ಕಸ್ ಮಾಡಿ ಹೋಗೋರು.
ಹ್ಞೂ
ಅವ್ರು ಬಂದಾಗ ನಾವು ಏನು ವಿಧಿವಿಧಾನವಾಗಿ ಅವ್ರಿಗೆ ಆಶೀರ್ವಾದ ಮಾಡಿ ಅವರಿಗೆ ಗೌರವಪೂರ್ವಕವಾಗಿ, ಅವ್ರು ಮಹಾರಾಜರಲ್ವ, ಹಂಗಾಗಿ ಅವ್ರಿಗೆ ಏನು ಗೌರವ ಕೊಡಬೇಕು ಕೊಡ್ತಾಯಿದ್ದ.
ಹ್ಞೂ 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 ಮಹಾರಾಜರು. ಹ್ಞೂ
ಭಗವಂತನ ದರ್ಶನ ಮಾಡಿ ಅವ್ರ ಗುರುಗಳ ಹತ್ರ ದರ್ಶನ ಮಾಡಿ ಆಶೀರ್ವಾದ ತಗೊಂಡು ಕೆಲವೊಂದು ವಿಚಾರಗಳನ್ನು ಪ್ರಶ್ನೆ ಮಾಡಿ ಉತ್ತರ ತಗೊಂಡು ಹೋಗೋರು.
ಹ್ಞೂ
ಅದು ಹ್ಞೂ
ಹ್ಞೂ ಹ್ಞೂ ಹ್ಞೂ ಬುದ್ಧಿರ, ಏನು ಶಿವರಾತ್ರಿ ಅಂಗವಾಗಿ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಹಬ್ಬ ಇದೆ. ಅವತ್ತು ಬರ್ತಕ್ಕಂಥ ಭಕ್ತಾದಿಗಳಿಗೆ ನಮ್ಮ ಆನ್ಲೈನ್ ಟಿವಿ ಮುಖಾಂತರ ಯಾವ ರೀತಿ ಸಂದೇಶ ಕೊಡ್ತೀರಾ ಬುದ್ಧಿರೇ?
ವಿಶೇಷವಾಗಿ ನಾನು ಹೇಳೋದೇನೆಂದರೆ, ಸಮಸ್ತ ಕನ್ನಡ ನಾಡಿನ ಭಕ್ತಾದಿಗಳು ಭಕ್ತಾದಿಗಳಿಗೆ ಹಾಗೂ ರೈತ ಬಾಂಧವರಿಗೆ ಹಾಗೂ ಮುಖ್ಯವಾಗಿ ನಮ್ಮ ಸಮ ಭಕ್ತ ಕುಲಕೋಟಿ ಸದ್ಭಕ್ತರಿಗೂ ಈ ವರ್ಷದಲ್ಲಿ ಪರಮಾತ್ಮನ ಆಶೀರ್ವಾದದಿಂದ ಮಳೆ ಬೆಳೆ ಆನಂದವಾಗಲಿ ಮೊದಲನೇದಾಗಿ. ಎರಡನೇದು, ಈ ನಲವತ್ತನೇ ವರ್ಷದ ಮಹಾಶಿವರಾತ್ರಿ ಜಾತ್ರಾ ಮಹೋತ್ಸವ ಏನು ಮಾಡ್ತಾ ಇದ್ದೀವಿ ಅದು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ತಾವೆಲ್ಲ ಬಂದು ದೇವರ ದರ್ಶನ ಮಾಡಿ, ಪರಮಪೂಜ್ಯ ಶ್ರೀ ಗಂಗರಾಜ ಸ್ವಾಮೀಜಿಯವರ ಗದ್ದಿಗೆ ದರ್ಶನ ಮಾಡಿ, ಹಾಗೆ ಪ್ರಸಾದ ಊಟ ಮಾಡಿ, ಜಾಗರಣೆ ಮಾಡಿ, ನಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಆನ್ಲೈನ್ ಟಿ ವಿ ಚಾನಲ್ಗರಿಗೆ ಹಾಗೂ ನಿಮಗೂ ಸಹ ಆ ಶನೇಶ್ವರನ ಅನುಗ್ರಹ ಸದಾ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಸರ್ವೋ ಜನೋ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಕುಣಿಗಲ್ ತಾಲೂಕಿನ ದೊಂಬರಟ್ಟಿ ಶ್ರೀ ಕ್ಷೇತ್ರ ಶನೇಶ್ವರ ಸ್ವಾಮೀಜಿರವರ ಒಂದು ದೇವಸ್ಥಾನದಲ್ಲಿ ಇದೇ ಇಪ್ಪತ್ತಾರನೇ ತಾರೀಕು ಶಿವರಾತ್ರಿ ಹಬ್ಬದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಹಂಗಾಗ್ಬಿಟ್ಟು ಏನು ಇಲ್ಲಿ ಸಾಕಷ್ಟು ಜನ ಭಕ್ತರು ಬರ್ತಾರೆ. ಹೀಗಾಗ್ಬಿಟ್ಟು ತಾವು ಕೂಡ ಬನ್ನಿ, ಸ್ವಾಮಿಯ ದರ್ಶನ ಪಡೀರಿ ಅಂತ ಹೇಳ್ಬಿಟ್ಟು ನಾನು ಕೂಡ ವಿನಂತಿ ಮಾಡ್ತೀನಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.